ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಯಕ್ಷಗಾನವನ್ನೇ ಪೂರ್ಣ ಬಿಡುವುದು, ಇದು ಬೇಡವೇ ಬೇಡ, ನಮ್ಮ ಹತ್ರ ಆಗುದಿಲ್ಲ ಅನ್ನುವ ತೀರ್ಮಾನಕ್ಕೆ ಬಂದೆ. ಆಗ ಹಾಗೆ ಮೇಳ ಎಲ್ಲ ಮುಗೀತು, ಒಂದರ್ಥ ಮೇಳ ಮುಗೀತು. ಬಂದು ಮನೆಯಲ್ಲಿ ಇರುವಾಗಲೇ ಗೋಳಿಗರಡಿ ಮೇಳದಲ್ಲಿ ನಮ್ಮ ಸಿರ್ಸಿಯವರೇ ಚಂದ್ರಶೇಖರ್ ಭಟ್ರು ಅಂತ ಮೊದಲೇ ಇದ್ರು. ಅವರು ನೀನು ಒಂದು ಗೋಳಿಗರಡಿ ಬಂದ್ ಮೇಳ ಬಂದು ನೋಡಿ ಯಾಕೆ ನೋಡ್ಬೋದು, ಯಾಕೆ ಬಿಡ್ತೀಯ, ಕಲ್ತಿರುವಂತ ಕಲೆನ ಯಾಕೆ ಬಿಡ್ತೀಯ, ಒಂದು 4 ದಿವಸ ನೋಡು, ಅದು ಒಳ್ಳೆ ರೀತಿ ಸ್ವರ ಎಲ್ಲ ನಿಂತು ಒಳ್ಳೇದಾಯ್ತು ಅವಳಾದ್ರೆ ಮುಂದುವರ್ಸು, ನಂದೊಂದು ಮಾತು ನಡೆಸು ನೀನು ಅಂತ ಹೇಳಿದ್ರು. ಅವ್ರ ಮಾತಿನ ಮೇಲೆ ಒಂದು ಗೌರವ ಕೊಟ್ಟು ನಾನು ಗೋಳಿಗರಡಿ ಮೇಳ ಮಾತಾಡಿದೆ.
ಎಷ್ಟು ಯಾವ ವರ್ಷಕ್ಕೆ?
ಯಾವ ವರ್ಷಕ್ಕೆ ನೆನಪಿಲ್ಲ, ಈಗ ಒಂದು ಸಾಮಾನ್ಯ 12 ವರ್ಷ ಆಯ್ತು ಈಗ.
ಸರಿಸುಮಾರು ಎಷ್ಟು ವರ್ಷ? 12 ವರ್ಷ ಆಯ್ತು.
ಹೌದೌದು, 12 ವರ್ಷ ಪ್ರಸ್ತುತ ಈಗ ಅದರಲ್ಲೇ ಪಂಜುರ್ಲಿ ಸೇವೆ ಮಾಡ್ತಾ ಇದ್ದೇನೆ.
ಪಂಜುರ್ಲಿ ಸೇವೆಗೆ ಬಂದ.
ಆ ಪಂಜುರ್ಲಿ ಅನುಗ್ರಹ ಏನೋ ನನಗೆ ಗೊತ್ತಿಲ್ಲ, ದೇವರ ದಯೆ.
ಆ ವರ್ಷ ನಿಮ್ಗೆ
ಆ ವರ್ಷ ನನಗೆ ಹೌದು ಬಂದು 4 ದಿವಸಕ್ಕೆ ಕ್ಷೇತ್ರ ಮಹಾತ್ಮೆ, ಗೋಳಿಗಾಡಿ ಕ್ಷೇತ್ರ ಮಹಾತ್ಮೆ. ಅವತ್ತು ನನಗೆ ಒಳ್ಳೆ ಸ್ವರ, ಅದು ಎಲ್ಲಿಂದ ಬಂತೋ ಏನೋ ಆ ಪಂಜುರ್ಲಿ ಅನುಗ್ರಹ ನನಗೆ ಗೊತ್ತಿಲ್ಲ. ಅದು ಅಲ್ಲಿಂದ ಒಳ್ಳೆ ಇದೆ. ಅದ್ರ ಮೇಲೆ ನನಗೆ ಸ್ವರದ ಪ್ರಾಬ್ಲಮ್ ಅಂದ್ರೆ ಅಂತ ಇದಾಗದೇ ಇದ್ರು ಮ್ಯಾನೇಜ್ ಮಾಡ್ಕೊಂಡು ಹೋಗುವಷ್ಟು ಮಟ್ಟಿಗೆ ದೇವರು ನಡೆಸ್ಬಿಟ್ಟಿದ್ದಾನೆ. ಹಾಗೆ ಬಿಡ್ಲಿಲ್ಲ. ಬಹುಶಃ ಇಲ್ಲ ಅಂದ್ರೆ ಯಕ್ಷಗಾನ ಬಿಡ್ತಿದ್ದೆ ನಾನು, ಬೇಡ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೆ ನಾನು.
ಯಕ್ಷರಂಗ ಬೇಡ ಅನ್ನುವ ಸದ್ರಿ ನೀವೀಗ ಗೋಳಿಗರಡಿ ಮೇಳದಲ್ಲಿ ಭಾಗವತರಾಗಿ ಸೇವೆ.
ಹೌದೌದು ಹೌದು ಹೌದು. ಆಮೇಲೆ ಮತ್ತೊಂದು ಅನುಭವ ಅಂದ್ರೆ ಇದೇ ಒಂದು ಇದ್ರಲ್ಲಿ ಮೇಳ ಬಿಡ್ಬೇಕು ಅನ್ನೋ ಮತ್ತೊಂದು ತೀರ್ಮಾನ ಆದ್ಮೇಲೆ ಧರ್ಮಸ್ಥಳಕ್ಕೆ ಹೋಗುವಂತ ಸಂದರ್ಭ ಉಂಟು. ಈಗ ಹೆಗಡೆಯವ್ರ ಹತ್ರ ಹೋದೆ ನಾನು, ಯಕ್ಷಗಾನ ಕಲಾವಿದ, ಹೀಗೆ ನನಗೆ ತೊಂದರೆ ಆಗ್ತಾ ಉಂಟು, ಸ್ವರ ನಿಲ್ಲುವುದಿಲ್ಲ, ನಾನು ಯಕ್ಷಗಾನ ಬಿಡ್ತೇನೆ ಅಂತ. ಹಾಗೆ ಬಿಡಬಾರದು, ಯಾಕಂದ್ರೆ ಯಕ್ಷಗಾನ ಕಲೆ ಹೇಳುವಂತದ್ದು ಕೋಟಿಗೊಂದು ಜನ್ಮಕ್ಕೆ ಬರೋದು, ಹಾಗೆ ಬಿಡಬೇಡ ಅಂತ ಒಂದು ಆಶೀರ್ವಾದ ಮಾಡುತ್ತೆ. ಅವ್ರ ಆಶೀರ್ವಾದನೂ ಇರ್ಬೋದು, ಪಂಜುರ್ಲಿ ಅನುಗ್ರಹನೂ ಇರ್ಬೋದು, ಏನೋ ಅಂತ ಗೊತ್ತಿಲ್ಲ, ಒಟ್ಟು ದೈವಿ ಕೃಪೆ ಅಂತ ಹೇಳ್ತೇನೆ ನಾನು. ಅದರಿಂದ ಅದ್ರ ಮೇಲೆ ಬಂದ ಮೇಲೆ ನನಗೆ ಗೋಳಿಗರಡಿ ಅಲ್ಲಿ ಒಳ್ಳೆ ರೀತಿಯಲ್ಲಿ ಸ್ವರ ತೊಂದರೆ ಆಗದೆ ನಡೀತಾ ಉಂಟು.
ಗುಡ್.